ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಆಶಾ ಬ್ಲಾಗಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಬಸಳೆ ಕೂಟು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಫಸ್ಟ್ ಬಸಳೆಯನ್ನೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಟುಕೊಳ್ಬೇಕು. ನಂತರ ಅರ್ಧ ಕಪ್ಪಿನಷ್ಟು ತೊಗರಿಬೇಳೆಯನ್ನು ತೆಕ್ಕೊಳ್ಬೇಕು. ಇದನ್ನು ಕೂಡ ಚೆನ್ನಾಗಿ ತೊಳಿಬೇಕು. ಈಗ ಸ್ಟವ್ ಆನ್ ಮಾಡಿ ಸ್ಟವಲ್ಲಿ ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಬಸಳೆ ದಡಿ, ಬಸಳೆ ಸೊಪ್ಪು ಹಾಗೂ ಸ್ವಲ್ಪ ತೊಗರಿಬೇಳೆ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಇಟ್ಟು ಎರಡು ಮೂರು ವಿಸಿಲನ್ನು ಕೂಗಿಸಬೇಕು. ಬಸಳೆ ದಡಿ ಎಲ್ಲ ಚೆನ್ನಾಗಿ ಬೆಂದಿರಬೇಕು, ಹಾಗಾಗಿ ಮೂರು ವಿಸಿಲ್ ಹಾಕಿದರೆ ಒಳ್ಳೆಯದು. ಇದು ವಿಸಿಲ್ ಹಾಕಿ ಸ್ಟೀಮ್ ಎಲ್ಲ ಖಾಲಿ ಆಗುವಷ್ಟರಲ್ಲಿ ನಾವು ಬಸಳೆ ಕೂಟಿಗೆ ಬೇಕಾದಂತಹ ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ಒಂದು ಬಟ್ಟಲಿನಷ್ಟು ಕ ತೆಂಗಿನಕಾಯಿ ತುರಿ, ಒಂದು ಒಂದು ಸ್ಪೂನ್ನಷ್ಟು ಸಾಸಿವೆ, ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದೆರಡು ಸ್ಪೂನ್ನಷ್ಟು ಬೆಲ್ಲ, ಆರೇಳು ಬೆಳ್ಳುಳ್ಳಿ ಎಸಳು, ನಾಲ್ಕೈದು ಕುಂಟೆ ಮೆಣಸು, ಖಾರಕ್ಕನುಗುಣವಾಗಿ ಮೆಣಸು ತೆಕ್ಕೊಳ್ಬೋದು. ಹಾಗೆ ಚಿಕ್ಕ ಗಾ ಲಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣು. ಈಗ ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ, ಹುಣಸೆ ಹಣ್ಣು, ಬೆಳ್ಳುಳ್ಳಿ ಮತ್ತು ಮೆಣಸನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಹಾಕಬೇಕು ಮತ್ತು ಸಾಸಿವೆಯನ್ನು ಎಣ್ಣೆ ಹಾಕದೆ ಸಿಡಿಸಿ ಹಾಕಬೇಕು. ಇದಿಷ್ಟನ್ನು ಹಾಕಿ ಆದಮೇಲೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಈಗ ಗ್ರೈಂಡ್ ಮಾಡಿದ್ದಾಯಿತು. ಕುಕ್ಕರ್ ಕೂಡ ವಿಸಿಲ್ ಹಾಕಿ ಸ್ಟೀಮ್ ಎಲ್ಲ ಖಾಲಿ ಆಯಿತು. ಈಗ ಮುಚ್ಚಳ ತೆಗೆದು ನೋಡುವ. ನಾವು ಬಸಳೆ ಸೊಪ್ಪನ್ನು ಬೇಯಿಸುವಾಗ ನಾವು ಜಾಸ್ತಿ ನೀರು ಹಾಕಿ ಬೇಯಲಿಕ್ಕೆ ಇಡಬಾರ್ದು, ಯಾಕೆಂದರೆ ಅದು ಸೊಪ್ಪಲ್ಲೇ ನೀರಿನ ಅಂಶ ಇರ್ತದೆ, ಅದು ನೀರನ್ನು ಬಿಟ್ಟುಕೊಳ್ತದೆ. ಹಾಗಾಗಿ ಬಸಳೆ ಬೇಯಿಸುವಾಗ ಸ್ವಲ್ಪ ಕಡಿಮೆ ನೀರು ಹಾಕಿದರೆ ಸಾಕಾಗ್ತದೆ. ಈಗ ಇದು ಬಸಳೆ ದಡಿ, ತೊಗರಿಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದನ್ನೊಂದು ಪಾತ್ರೆಗೆ ಹಾಕಿಕೊಳ್ಳುವ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಅಥವಾ ಒಂದು ಕಾಲು ಚಮಚೆಯಷ್ಟು ಅರಿಶಿನವನ್ನು ಹಾಕಿಕೊಳ್ಬೇಕು. ಅರಶಿನ ಹಾಕಿ ಆದಮೇಲೆ ನಾವು ಆಗಲೇ ಗ್ರೈಂಡ್ ಮಾಡಿಟ್ಟಂತಹ ಮಿಶ್ರಣವನ್ನು ಇದಕ್ಕೆ ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ಕೈಯಾಡಿಸಿ ಒಮ್ಮೆ ಕುದಿಸಿಕೊಳ್ಬೇಕು. ಕುದಿಸುವಾಗ ಇದಕ್ಕೆ ಒಂದು ಎರಡು ಸ್ಪೂನ್ನಷ್ಟು ಬೆಲ್ಲ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ಬೇಕು. ಉಪ್ಪು ನಾವು ಬೇಯಿಸುವಾಗಲೇ ಸ್ವಲ್ಪ ಹಾಕಿದ್ದೆವು, ಹಾಗಾಗಿ ಈಗ ನೋಡಿಕೊಂಡು ಹಾಕಬೇಕು. ಇನ್ನೂ ಖಾರ ಜಾಸ್ತಿ ಬೇಕು ಅಂತ ಇದ್ದವರು ಸ್ವಲ್ಪ ಮೆಣಸಿನ ಹುಡಿಯನ್ನು ಕೂಡ ಹಾಕಿಕೊಳ್ಬೋದು. ಈಗ ಇದನ್ನೆಲ್ಲ ಹಾಕಿ ಆದಮೇಲೆ ಚೆನ್ನಾಗಿ ಕುದಿಸಿಕೊಳ್ಬೇಕು. ಈಗ ಇದು ಚೆನ್ನಾಗಿ ಕುದೀತಾ ಉಂಟು. ಇನ್ನು ಗ್ಯಾಸ್ ಆಫ್ ಮಾಡುವ. ಈಗ ಲಾಸ್ಟಲ್ಲಿ ಒಂದು ಒಗ್ಗರಣೆ ಮಾಡುವ. ಒಗ್ಗರಣೆಗೆ ಸಾಸಿವೆ, ಮೆಣಸು, ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಮಾಡುವ. ಈಗ ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿತಾ ಉಂಟು. ಈಗ ಗ್ಯಾಸ್ ಆಫ್ ಮಾಡಿ ಇದನ್ನು ಬಸಳೆ ಕೂಟಿಗೆ ಹಾಕಿಕೊಳ್ಳುವ. ಈಗ ಕರಿಬೇವನ್ನು ಕೂಡ ಇದಕ್ಕೆ ತುಂಡಿಸಿ ಹಾಕಿಕೊಳ್ಳುವ.
ಈಗ ಬಸಳೆ ಕೂಟು ರೆಡಿಯಾಯಿತು. ಈ ಬಸಳೆ ಕೂಟನ್ನು ನಾನಿವತ್ತು ಮಧ್ಯಾಹ್ನದ ಊಟಕ್ಕೆ ಅಂತ ಮಾಡಿದ್ದು. ಇದು ಊಟಕ್ಕೆ ಮಾತ್ರವಲ್ಲದೆ ಉಂಡೆಗೆ, ದೋಸೆಗೆ ಎಲ್ಲದಕ್ಕೂ ರುಚಿಯಾಗಿರ್ತದೆ. ಈಗ ಬಿಸಿ ಬಿಸಿ ಅನ್ನದ ಜೊತೆಗೆ ಬಿಸಿ ಬಿಸಿ ಬಸಳೆ ಕೂಟು ಕೂಡ ರೆಡಿಯಾಯಿತು. ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರೆಲ್ಲ ಮಾಡಿ, ಹೊಸತಾಗಿ ನೋಡುವವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you for watching. Bye.